ಹಾಯ್, ಹಲೋ, ನಮಸ್ಕಾರ. Welcome to my channel Supru vlogs. ನನ್ನ ಇವತ್ತಿನ ಈ ವ್ಲಾಗಲ್ಲಿ ನಾನು ನನ್ನ ಮಗನ ನಾಮಕರಣಕ್ಕೆ ನಮ್ಮ ತವ್ರ ಮನೆಗೆ ಬಂದಿದ್ದೀನಿ. ಸೊ ಇಲ್ಲಿಗೆ ಯಾರ್ಯಾರು ಬಂದರು, ನಾವೆಲ್ಲಿ ಹೋಗಿದ್ವಿ, ಏನೇನೆಲ್ಲ ಶಾಪಿಂಗ್ ಮಾಡಿದ್ವಿ, ನಾಮಕರಣಕ್ಕೆಲ್ಲ ಏನು ರೆಡಿ ಮಾಡ್ಕೊಂಡ್ವಿ ಅಂತ ಈ ವ್ಲಾಗಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಸೊ ನನ್ನ ಮಗನಿಗೆ ಕಿವಿ ಚುಚ್ಚಿದ್ವಿ. ಸೊ ಅದ್ರದ್ದು ಇಯರಿಂಗ್ಸ್ ಚೇಂಜ್ ಮಾಡಿಸೋದಿತ್ತು, ಅದಕ್ಕೋಸ್ಕರ ನಾವು ಸಿಟಿಗೆ ಹೋಗಿದ್ವಿ. ಹಾಗೆ ಅವನಿಗೆ ಇಯರಿಂಗ್ಸ್ನ ಚೇಂಜ್ ಮಾಡಿಸ್ಕೊಂಡು ಬಂದ್ವಿ. ಹಾಗೆ ಅಷ್ಟರಲ್ಲಿ ಮನೆಗೆ ಬರೋಷ್ಟರಲ್ಲಿ ನನ್ನ ಮಗಳು, ನಮ್ಮ ಪಪ್ಪ ಇಬ್ಬರು ಹೋಗ್ಬಿಟ್ಟು ನಮ್ಮ ಅತ್ತೆಯವ್ರನ್ನ ಪಿಕಪ್ ಮಾಡ್ಕೊಂಡು ಬಂದರು. ಅವರು ಕೂಡ ಬೆಂಗಳೂರಿಂದ ಬಂದರು. ಅವ್ರನ್ನೂ ಎಲ್ಲ ಪಿಕಪ್ ಮಾಡಿಕೊಂಡು ಮನೆಗೆ ಬಂದರು. ಸೊ ಫಸ್ಟ್ ನಾವು ಎಲ್ಲ ಶಾಪಿಂಗ್ ಮುಗಿಸ್ಕೊಂಡು ಬರೋ ಅಷ್ಟರಲ್ಲಿ ತುಂಬಾ ಟೈಮ್ ಆಗೋಕ್ಕೆ ಬಂದಿತ್ತು. ಅಷ್ಟರಲ್ಲಿ ನಾಳೆ ಪೂಜೆಗೆ, ತೊಟ್ಲು ಶಾಸ್ತ್ರಕ್ಕೆ ಏನೇನು ಬೇಕು ಎಲ್ಲನೂ ಕೂಡ ಪರ್ಚೇಸ್ ಮಾಡಿಸ್ಕೊಂಡು ಬಂದ್ವಿ. ಅಷ್ಟರಲ್ಲೇ ನನ್ನ ತಂಗಿನೂ ಪಿಜ್ಜಾ ಆರ್ಡ್ರ್ ಮಾಡಿದ್ಲು, ಪಿಜ್ಜಾನೂ ಬಂತು. ಹಾಗೆ ನಾವು ಆನ್ the way ಬರ್ತಾ ಸ್ವಲ್ಪ ಚಾಟ್ಸ್ನೆಲ್ಲದನ್ನು ಕೂಡ ತೊಗೊಂಡು ಬಂದಿದ್ವಿ. ನಾವು ಬರೋಷ್ಟರಲ್ಲಿ ನಮ್ಮ ಅತ್ತೆ ಹಾಗೆ ಇನ್ನೊಬ್ಬರು ಅತ್ತೆ, ನಮ್ಮ ಕಸಿನ್ಸು ಎಲ್ಲರೂ ಕೂಡ ಬಂದಿದ್ದರು. ಸೊ ನನ್ನ ಮಗಳಿಗೋಸ್ಕರ ನನ್ನ ತಂಗಿ ಪಿಜ್ಜಾ ತರಿಸಿದ್ಲು, ಅವಳಿಗೂ ಕೂಡ ಪಿಜ್ಜಾ ಎಲ್ಲ ಕೊಟ್ಬಿಟ್ಟು ಹಾಗೆ ನಾವು ಎಲ್ಲರೂ ಕೂಡ ಚಾಟ್ಸ್ನೆಲ್ಲದನ್ನು ಕೂಡ ತಿಂದ್ವಿ. ತುಂಬ ಚೆನ್ನಾಗಿತ್ತು. ಸೊ ಫಂಕ್ಷನ್ ಇರೋದ್ರಿಂದ ಎಲ್ಲರೂ ಕೂಡ ಒನ್ ಡೇ ಮುಂಚೆನೇ ಬಂದಿದ್ದರು. ನಮಗೂ ಕೂಡ ತುಂಬ ಖುಷಿ ಆಯಿತು. ಎಲ್ಲರನ್ನೂ ನೋಡಿದೆ ತುಂಬ ದಿವಸ ಆಗಿತ್ತು. ಅವರು ಕೂಡ ಎಲ್ಲರೂ ಬಂದಿದ್ದು ನಮಗೆ ತುಂಬಾ ಖುಷಿ ಆಯಿತು. ಸೊ ಸಂಡೇ ಪ್ರೋಗ್ರಾಮ್ ಇದ್ದಿದ್ದರಿಂದ ಒಂದು ದಿನ ಮುಂಚೆನೇ ಬರೋಕ್ಕೆ ಇಷ್ಟ ಆಯಿತು. ಸೊ ವೀಕೆಂಡ್ ಇದ್ದಿದ್ದರಿಂದ ಅವರಿಗೂ ಕೂಡ ಹಾಲಿಡೇಸ್ ಇತ್ತು ನನ್ನ ಕಸಿನ್ಸಿಗೆ. ಸೊ ನನ್ನ ಪಿ ನನ್ನ ಮಗಳಿಗೆ ಆಲ್ ಟೈಮ್ ಫೇವ್ರೆಟ್ ಪಿಜ್ಜಾ, ಅದನ್ನು ತುಂಬ ಎಂಜಾಯ್ ಮಾಡ್ಕೊಂಡು ತಿಂತಾಯಿದ್ಲು. ತುಂಬ ಖುಷಿ ಆಯಿತು. ಸೊ ಅಷ್ಟರಲ್ಲಿ ನಾವು ಎಲ್ಲದನ್ನೂ ಕೂಡ ರೆಡಿ ಮಾಡ್ಕೊತಿದ್ವಿ. ಸೊ ನಮ್ಮ ನೆಕ್ಸ್ಟ್ ನಮ್ಮ ನಾದಿನಿ ಹಾಗೆ ಅವ್ರ ಹಸ್ಬೆಂಡು, ಅವ್ರ ಮಕ್ಕಳು ಎಲ್ಲರೂ ಕೂಡ, ಅವರು ಕೂಡ ದಾವಣಗೆರೆಯಿಂದ ಬಂದರು. ಸೊ ಎಲ್ಲರೂ ಕೂಡ ತುಂಬ ಟೈಮ್ ಸ್ಪೆಂಡ್ ಮಾಡಿದ್ವಿ. ಹಾಗೆ ನಾನು ನಾಮಕರಣಕ್ಕೆ ನಾವೇನು ಕಾಸ್ಟ್ಯೂಮ್ ತೊಗೊಂಡಿದ್ದೀವಿ, ಏನೇನು ಶಾಪಿಂಗ್ ಮಾಡಿದ್ದೀವಿ, ನನ್ನ ಮಕ್ಕಳಿಗೆಲ್ಲ ಏನು ಪರ್ಚೇಸ್ ಮಾಡಿದ್ದೀವಿ ಅಂತ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಬೇಕಂತ ಇದ್ದೀನಿ.
ಅದು ಕೂಡ ಆನ್ಲೈನ್ ಪರ್ಚೇಸ್ ಮಾಡಿದ್ದೀನಿ. ಸೊ ನಾನು ಈ ಸಲ ಸೆಟ್ ಹಾಕೊಳ್ಳೋಣ ಅಂತ ಹೇಳ್ಬಿಟ್ಟು ರೆಂಟಿಗೆ ಸೆಟ್ ತಗೊಂಡು ಬಂದಿದ್ದೀನಿ. ಸೊ ಇದು ಲೋಟಸ್ ವಿತ್ ಲಕ್ಷ್ಮಿ ಪೆಂಡೆಂಟ್ ಇಂಥದ್ದು ನನ್ನ ಸ್ಯಾರಿಗೆ ಮ್ಯಾಚ್ ಆಗೋಂಗೆ ತಗೊಂಡಿದ್ದೀನಿ. ಸೊ ಫುಲ್ಲು ಬೀಡ್ಸ್ ಎಲ್ಲವೂ ಇದೆ. ಸೊ ಇದು ಲಾಂಗ್ ಇದೆ. ಹಾಗೆ ಒಂದು ಚಿಕ್ಕ ಚೋಕರ್ ಇದೆ ಇದಕ್ಕೆ. ಹಾಗೆ ಇದ್ರದ್ದೇ ಮ್ಯಾಚಿಂಗ್ ಇಯರಿಂಗ್ಸ್ ಇದೆ, ಬಟ್ ಇದು ಸೈಜ್ ತುಂಬಾ ದೊಡ್ಡ ಇರೋದ್ರಿಂದ ನಾನೊಂದು ಚಿಕ್ಕ ಜುಮ್ಕಾನ ತಗೊಂಡಿದ್ದೀನಿ. ಸೊ ನನಗೆ ಚಿಕ್ಕದು ತುಂಬಾ ಇಷ್ಟ ಆಯಿತು.
ಹಾಗೆ ನಾನು ಇದು ಬ್ಯಾಂಗಲ್ಸ್ನ ತಗೊಂಡಿದ್ದೀನಿ, ಇದು ಮ್ಯಾಚಿಂಗ್ ಆಗಿ. ಇದನ್ನ ನಾನು ಮೀಶೋದಲ್ಲಿ ಪರ್ಚೇಸ್ ಮಾಡಿರೋದು. ನಿಮಗೆ ಏನಾದರೂ ಲಿಂಕ್ ಬೇಕಾದ್ರೆ ಕಮೆಂಟ್ ಮಾಡಿ. ಹಾಗೆ ನಾನು ನನ್ನ ಪಾಪು ನಾಮಕರಣಕ್ಕೆ ಎಲ್ಲದನ್ನೂ ಕೂಡ ಆನ್ಲೈನ್ ಪರ್ಚೇಸ್ ಮಾಡಿದ್ದೀನಿ. ಸೊ ಈ ಸ್ಯಾರಿ ಬಂದ್ಬಿಟ್ಟು ಇದನ್ನು ಅಷ್ಟು ನಾನು ಅಮೆಝಾನ್ ಅಲ್ಲಿ ತಗೊಂಡಿರೋದು. ಸೊ ನೋಡಿ, ಈ ಟ್ರೆಂಡಿಂಗ್ ಕಲರ್ ಆಗಿದೆ, ಲೈಟ್ ಪರ್ಪಲ್ ಸ್ಯಾರಿ. ಹಾಗೆ ಇದಕ್ಕೆ ನಾನು ಬೇಬಿ ಕುಚ್ಚಿಡ್ಸಿದ್ದೀನಿ. ಅಂಡ್ then ಇದಕ್ಕೆ ಮ್ಯಾಚಿಂಗ್ ಆಗಿ ನಾನು ಬ್ಲೌಸ್ನ ಸಪ್ರೇಟ್ ಆಗಿ ಇದೇ ಕಲರ್ನ ಹುಡುಕಿಸಿ ತಗೊಂಡು ಈ ತರ ವರ್ಕ್ ಮಾಡಿಸಿದ್ದೀನಿ ಬ್ಲೌಸಿಗೆ. ಸೊ ಇದ್ರ ಕಾಂಬಿನೇಷನ್ ಆಗಿ ನಾನು ನನ್ನ ಮಗಳಿಗೆ ಅವಳಿಗೂ ಕೂಡ ಡ್ರೆಸ್ ತಗೊಂಡಿದ್ದೀನಿ. ಸೊ ನಾನು ಎಲ್ಲದೂ ಕೂಡ ಆನ್ಲೈನಲ್ಲೇ ಶಾಪಿಂಗ್ ಮಾಡಿದ್ದೀನಿ. ನಾನು ಇದನ್ನ ಎಕ್ಸಾಕ್ಟ್ ಕಲರ್ ನನಗೆ ಸಿಕ್ತು, ನನಗಂತೂ ತುಂಬಾ ಖುಷಿ ಆಯ್ತು. ನನ್ನ ಮಗಳಿಗೆ ನನ್ನ ಸ್ಯಾರಿ ಕಲರ್ ಎಕ್ಸಾಕ್ಟ್ ಆಗಿ ಸಿಕ್ತು, ಇಲ್ಲಿ ನೋಡಿ. ಸೊ ಅದಕ್ಕೆ ಈ ಡಾರ್ಕ್ ಕಲರ್ ಬ್ಲೌಸ್ ಬಂದಿದೆ. ಇದನ್ನ ನಾನು ಮೀಶೋದಲ್ಲಿ ಪರ್ಚೇಸ್ ಮಾಡಿದ್ದೀನಿ. ಅಂಡ್ then ಅವಳಿಗೆ ಮ್ಯಾಚಿಂಗ್ ಆಗೋಂಗೆ ಅವಳಿಗೂ ಕೂಡ ಎಲ್ಲ ಸೆಟ್ ಮಾಡಿಟ್ಟಿದ್ದೀನಿ. ಅವಳಿಗೆ ಒಂದು ಲಾಂಗ್ ತ್ರೀ ಫೋರ್ತ್ ಇರುವಂತದ್ದು ಒಂದು ಚೈನ್, ಹಾಗೆ ಅದಕ್ಕೆ ಕಲರ್ ಮ್ಯಾಚ್ ಆಗೋಂಗೆ ಬ್ಯಾಂಗಲ್ಸು ಎಲ್ಲದೂ ಕೂಡ ಜೋಡಿಸಿಟ್ಟಿದ್ದೀನಿ. ಅಂಡ್ then ಇದು ಡಾರ್ಕ್ ಪರ್ಪಲ್ ಕಲರು ನನ್ನ ಹಸ್ಬೆಂಡಿಗೆ ತಗೊಂಡಿದ್ದೀನಿ, ಫಾರ್ಮಲ್ ಶರ್ಟು. ಇದನ್ನ ಕೂಡ ನಾವು ಮಿಂತ್ರಾದಲ್ಲಿ ತಗೊಂಡಿರೋದು. ಸೊ ಅವ್ರದ ಡ್ರೆಸ್ಸಿಗೆ ಮ್ಯಾಚಿಂಗ್ ಆಗಂಗೆ ನನ್ನ ಮಗಂಗೆ ಒಂದು ಡ್ರೆಸ್ ತಗೊಂಡಿದ್ದೀನಿ, ಒಂದು ಟ್ರೆಡಿಷನಲ್ ವೇರ್ ತಗೊಂಡಿದ್ದೀನಿ. ಸೊ ಎಕ್ಸಾಕ್ಟ್ ಕಲರ್ ನನಗೆ ಸಿಕ್ತು. ನಾನು ಹೇಗೆ ಕಾಂಬಿನೇಷನ್ ಆಗಿ ಎಲ್ಲದನ್ನೂ ಹುಡುಕಿದ್ದೆ, ಅದೇ ತರ ಎಕ್ಸಾಕ್ಟ್ ಕಲರ್ ಸಿಕ್ಕಿದೆ. ಹಾಗೆ ನೆಕ್ಸ್ಟ್ ಅವನಿಗೆ ಫಾರ್ಮಲ್ಸ್ ಒಂದಿಷ್ಟು ಕಾಟನ್ ಡ್ರೆಸ್ಸಸ್ನ ತಗೊಂಡಿದ್ದೀನಿ. ಇದು ನನ್ನ ಸಿಸ್ಟರ್ ಕೊಟ್ಟಿರೋದು. ಹಾಗೆ ಪಾಪುಗೆ ಸ್ವಲ್ಪ ಟ್ರೆಡಿಷನಲ್ ವೇರ್, ಸ್ವಲ್ಪ ಗ್ರ್ಯಾಂಡ್ ಇರೋ ಡ್ರೆಸ್ಸನ್ನು ಕೂಡ ಇನ್ನೊಂದು ತಗೊಂಡಿದ್ದೀನಿ. ಇದು ನಮ್ಮ ನಾದ್ನಿ ಗಿಫ್ಟ್ ಮಾಡಿದ್ದಾರೆ. ಸೊ ಆ ಡ್ರೆಸ್ ಆದ್ಮೇಲೆ ಈ ಡ್ರೆಸ್ ಹಾಕಿ ಫೋಟೋ ಶೂಟ್ ಮಾಡ್ಸೋಕ್ಕೋಸ್ಕರ. ಹಾಗೆ ನನ್ನ ಮಗಳು ಆದ್ಯನ್ಗೆ ಸೊ ಟ್ರೆಡಿಷನಲ್ ವೇರ್ ಆದ್ಮೇಲೆ ಒಂದು ಗೌನ್ ಫಾರ್ಮೆಟ್ ಒಂದು ಫ್ರಾಕ್ನ ಪರ್ಚೇಸ್ ಮಾಡಿದ್ದಾಳೆ ನನ್ನ ಸಿಸ್ಟರು. ಸೊ ಅದಕ್ಕೆ ಮ್ಯಾಚಿಂಗ್ ಆಗಿ ಅವಳಿಗೆ ಹೇರ್ ಬ್ಯಾಂಡು. ಹಾಗೆ ನನ್ನ ಮಗಳು ಹಾಗೆ ಎಲ್ಲದನ್ನೂ ಕೂಡ ಪ್ಯಾಕ್ ಮಾಡಿ ಇಟ್ಕೊಂಡಿದ್ದಾಳೆ. ಅದ್ರ ಮ್ಯಾಚಿಂಗ್ ಸ್ಲಿಪ್ಪರ್ಸ್, ಅದ್ರ ಮ್ಯಾಚಿಂಗ್ ಸ್ಲಿಪ್ಪರ್ಸ್, ಈ ಡ್ರೆಸ್ಸಿಗೆ ಮ್ಯಾಚ್ ಆಗೋಂಗೆ ಹೇರ್ ಬ್ಯಾಂಡು, ಸ್ಲಿಪ್ಪರ್ಸು, ಹಾಗೆ ಆ ಡ್ರೆಸ್ಸಸ್. ಸೊ ಎಲ್ಲದೂ ಕೂಡ ಕಲರ್ ಮ್ಯಾಚಿಂಗ್ ಅಲ್ಲಿ ಕೂಡ ಎಲ್ಲದನ್ನೂ ಕೂಡ ನಾವು ರೆಡಿ ಮಾಡಿ ಇಟ್ಕೊಂಡಿದೀವಿ.
ಸೊ ಇದಿಷ್ಟು ನಮ್ಮ ನಾಮಕರಣದ ಪ್ರಿಪರೇಷ್ ಪ್ರಿಪ್ರೇಷನ್ನು. ನೋಡಿ, ಎಲ್ಲದೂ ಕೂಡ ಕಾಂಬೋ ಫಾರ್ಮಲ್ಲಿ ನನ್ನ ಹಸ್ಬೆಂಡಿಂದು, ನನ್ನ ಮಗಂದು, ಹಾಗೆ ನನ್ನ ಮಗಳದು, ನಂದು ಎಲ್ಲದೂ ಕೂಡ ಸೆಟ್ನ ರೆಡಿ ಮಾಡ್ಕೊಂಡಿದ್ದೀನಿ. ಸೊ ನಾನು ಎಲ್ಲದೂ ಕೂಡ ಆನ್ಲೈನ್ ಪರ್ಚೇಸ್ ಮಾಡಿರೋದ್ರಿಂದ ನಿಮಗೆ ಯಾವುದಾದ್ರೂ ಲೈಕ್ ಆಗಿ ನಿಮಗೆ ಯಾವುದಾದ್ರೂ ಡ್ರೆಸ್ ಆಗಲಿ ಜ್ಯುವೆಲ್ಸ್ ಆಗಲಿ ಬೇಕಾದರೆ ಕಮೆಂಟ್ ಮಾಡಿ.
ನೆಕ್ಸ್ಟ್ ರಿಟರ್ನ್ ಗಿಫ್ಟ್ ಏನು ಕೊಡಬೇಕು ಅಂತ ಪ್ಲ್ಯಾನ್ ಮಾಡಿದಾಗ ನಮಗೆ ಒಂದು ಐಡಿಯಾ ಬಂದಿದ್ದು ಬಾಳೆ ಎಲೆದು ಟ್ರೇ ಕೊಡೋಣ ಅಂತ ಹೇಳಿಬಿಟ್ಟು. ಸೊ ಅದನ್ನು ಕೂಡ ನಾವು ತಗೊಂಡು ಬಂದುಬಿಟ್ಟು ಎಲ್ಲದನ್ನೂ ಕೂಡ ಸಪ್ರೇಟಾಗಿ ಪ್ಯಾಕಿಂಗ್ ಮಾಡ್ತಾಯಿದ್ವಿ. ಸೊ ರಿಟರ್ನ್ ಗಿಫ್ಟ್ ನಾಳೆ ಫಂಕ್ಷನಲ್ಲಿ ಕೊಡಬೇಕು ಅಂತ ಹೇಳಿಬಿಟ್ಟು. ನೆಕ್ಸ್ಟ್ ನಾವು ಅಷ್ಟರಲ್ಲಿ ಎಲ್ಲ ಟೈಮ್ ಆಗಿತ್ತು. ಸೊ ಎಲ್ಲರಿಗೂ ಕೂಡ ಅಡುಗೆನ ರೆಡಿ ಮಾಡ್ತಾಯಿದ್ವಿ. ನನ್ನ ಮಗಳೂ ಕೂಡ ತಾತನ ಜೊತೆ ಚೆನ್ನಾಗಿ ಟೈಮ್ ಸ್ಪೆಂಡ್ ಮಾಡ್ತಾಯಿದ್ಲು. ಅವಳಿಗೆ ದಾಳಿಂಬೆ ಹಣ್ಣು ಅಂದರೆ ಇಷ್ಟ, ಅದನ್ನು ಕೂಡ ತಂದುಕೊಟ್ಟು ಎಲ್ಲದನ್ನೂ ಬಿಡಿಸ್ಕೊಂಡು ತಿಂತಾಯಿದ್ಲು. ನಿಮಗೆ ಎಲ್ರಿಗೂ ಇವತ್ತಿನ ವ್ಲಾಗ್ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನನ್ನ ನೆಕ್ಸ್ಟ್ ವಿಡಿಯೋದಲ್ಲಿ ನಮ್ಮ ನಾಮಕರಣಕ್ಕೆ ನಾವೆಲ್ಲ ಹೇಗೆ ರೆಡಿ ಆದ್ವಿ, ಫಂಕ್ಷನಲ್ಲಿ ಏನಾಯಿತು ಅಂತ ಎಲ್ಲದನ್ನೂ ಕೂಡ ನಿಮ್ಮ ಜೊತೆ ಶೇರ್ ಮಾಡ್ತೀನಿ.